ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನೀಲಿ ಆಕಾಶದ ಕೆಳಗೆ ಒಂದು ಕೊಳದ ದಡದಲ್ಲಿ ಒಂದು ಏಡಿ ಮತ್ತು ಒಂದು ತಾವರೆ ಹೂವು ಇರುತ್ತಿದ್ದವು. ಪ್ರತಿ ಸಂಜೆ ಅವರು ಕುಳಿತು ಮಾತನಾಡುತ್ತಿದ್ದರು. ಒಂದು ದಿನ ಏಡಿಯು ಗಂಭೀರವಾಗಿ ತಾವರೆಯನ್ನು ಕೇಳಿತು, ಅಕ್ಕ, ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ. ಒಬ್ಬ ವ್ಯಕ್ತಿಯು ತನ್ನ ಹಣವನ್ನು ಯಾರು ಕದಿಯದಂತೆ ಏನು ಮಾಡಬೇಕು? ಎರಡನೇ ಪ್ರಶ್ನೆ, ಹಣವನ್ನು ಹೊಂದಿರುವ ವ್ಯಕ್ತಿಯು ಅದನ್ನು ರಕ್ಷಿಸಲು ಮತ್ತು ಬೆಳೆಸಲು ತನ್ನ ಬಳಿ ಏನೆಲ್ಲ ಇಟ್ಟುಕೊಳ್ಳಬೇಕು? ತಾವರೆಯು ನಗುತ್ತಾ ತನ್ನ ದೀರ್ಘಾಯುಷ್ಯದ ಅನುಭವದಿಂದ ಈ ಕಥೆಯನ್ನು ಹೇಳಲು ಪ್ರಾರಂಭಿಸಿತು. ಫ್ರೆಂಡ್ಸ್, ಈ ಸ್ಟೋರಿ ಮನುಷ್ಯನ ಜೀವನಕ್ಕೆ ತುಂಬಾ ಅತ್ಯಮೂಲ್ಯವಾದದ್ದು. ಆದ್ದರಿಂದ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸ್ಟೋರಿಯನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹ ನೀಡಿ. ಹಿಂದಿನ ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ಬ್ರಾಹ್ಮಣ ವಾಸ ಮಾಡುತ್ತಿದ್ದನು. ಆತನ ಹೃದಯ ಶುದ್ಧತೆ ಎಲ್ಲರಿಗೂ ತಿಳಿದಿತ್ತು. ಆತನ ಮನೆಯಲ್ಲಿ ಚಿನ್ನ ಬೆಳ್ಳಿ ಪಾತ್ರೆಗಳಿರಲಿಲ್ಲ, ಹೊಟ್ಟೆ ತುಂಬಾ ಊಟವೂ ಇರಲಿಲ್ಲ. ಕೆಲವೊಮ್ಮೆ ಮರುದಿನದ ಊಟಕ್ಕೂ ಕಷ್ಟವಿತ್ತು. ಆದರೂ ಆತನ ಮನಸ್ಸಿನಲ್ಲಿ ದೇವರ ಭಕ್ತಿ ಮತ್ತು ಇತರರಿಗೆ ಸಹಾಯ ಮಾಡುವ ಭಾವನೆ ಇತ್ತು. ಒಂದು ದಿನ ಬೆಳಿಗ್ಗೆ ಆ ಬ್ರಾಹ್ಮಣನು ದೇವಸ್ಥಾನದ ಬಳಿ ಕುಳಿತು ಅಳುತ್ತಾ ಪ್ರಾರ್ಥನೆ ಮಾಡಿದ. ಓ ನಾರಾಯಣ, ನನ್ನ ಬಳಿ ಆಹಾರವಿಲ್ಲ, ಹಣವಿಲ್ಲ, ಆದರೂ ನಾನು ನನಗಾಗಿ ಕೇಳುತ್ತಿಲ್ಲ. ನನಗೆ ಸ್ವಲ್ಪ ಹಣ ಕೊಡು. ನಾನು ಬಡವರಿಗೆ ಸಹಾಯ ಮಾಡಲು ಮತ್ತು ನಿನ್ನ ಸೇವೆ ಮಾಡಲು ಸಾಧ್ಯವಾಗುತ್ತದೆ. ನೀನು ಕೊಟ್ಟಿದ್ದರಲ್ಲಿ ಒಂದು ಭಾಗವನ್ನು ಬಡವರಿಗೆ ಹಂಚುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ದಯವಿಟ್ಟು ನನ್ನ ಪ್ರಾರ್ಥನೆಯನ್ನ ಸ್ವೀಕರಿಸು ಎಂದು ನಾರಾಯಣನನ್ನ ಬೇಡಿಕೊಳ್ಳುತ್ತಾನೆ. ಆತನ ಧ್ವನಿಯಲ್ಲಿ ದುಃಖವಿತ್ತು, ಕಣ್ಣುಗಳಲ್ಲಿ ನೀರಿತ್ತು ಮತ್ತು ಹೃದಯದಲ್ಲಿ ನಿಜವಾದ ಭಕ್ತಿ ಇತ್ತು. ಫ್ರೆಂಡ್ಸ್, ಮನಸ್ಸಿನ ಕರೆಗೆ ದೇವರು ಓಗೊಡುತ್ತಾನೆ ಅಲ್ಲವೇ? ಅದೇ ರೀತಿ ಅದೇ ದಿನ ದೈವಾನುಗ್ರಹವಾಯಿತು. ಅದೇ ಮಧ್ಯಾಹ್ನ ದೇವಸ್ಥಾನದ ಹೊರಗೆ ಬರುತ್ತಿದ್ದಾಗ ಬ್ರಾಹ್ಮಣನಿಗೆ ನೆಲದ ಮೇಲೆ ಒಂದು ಸಣ್ಣ ಚೀಲ ಸಿಕ್ಕಿತು. ಭಯದಿಂದ ಅದನ್ನು ಎತ್ತಿ ತೆರೆದು ನೋಡಿದಾಗ ಒಳಗೆ ರೂಪಾಯಿಗಳಿದ್ದವು. ಆತ ಆಶ್ಚರ್ಯಚಕಿತನಾದ. ಸುತ್ತಲೂ ನೋಡಿದ, ಯಾರು ಕಾಣಿಸಲಿಲ್ಲ. ಆಗ ತಾನು ದೇವರಲ್ಲಿ ಮಾಡಿದ ಪ್ರಮಾಣ ನೆನಪಾಯಿತು. ದೇವರು ಹಣ ಕೊಟ್ಟರೆ ಬಡವರಿಗೆ ಕೊಡುತ್ತೇನೆ. ಆತ ನಗುತ್ತಾ, ನಾರಾಯಣ ನನ್ನ ಮಾತನ್ನು ಕೇಳಿದ್ದಾನೆ ಎಂದುಕೊಂಡನು. ಹಣವನ್ನು ತನ್ನ ರುಮಾಲಿನಲ್ಲಿ ಎಚ್ಚರಿಕೆಯಿಂದ ಕಟ್ಟಿ ಯಾವುದಾದರೂ ಬಡವನು ಕಂಡರೆ ಒಂದು ರೂಪಾಯಿ ಕೊಡುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಭಕ್ತಿ, ಸಂತೋಷ ಮತ್ತು ಕೃತಜ್ಞತೆಯಿಂದ ಬ್ರಾಹ್ಮಣನು ಮಾರುಕಟ್ಟೆ ಕಡೆಗೆ ನಡೆದನು. ಆದರೆ ಅಲ್ಲಿ ಜಗತ್ತಿನ ಕುತಂತ್ರ ಕಾಯುತ್ತಿತ್ತು. ಆ ಮಾರುಕಟ್ಟೆಯಲ್ಲಿ ಸ್ವಲ್ಪ ದೂರದಲ್ಲಿ ಒಬ್ಬ ಕುರುಡ ಭಿಕ್ಷುಕನು ಭಿಕ್ಷೆ ಬೇಡುತ್ತಾ ಕಾಣಿಸಿದ. ಕಂದ, ದಯೆ ತೋರಿಸಿ ನನಗೆ ಏನಾದರೂ ಸ್ವಲ್ಪ ಕೊಡಿ, ಎಷ್ಟು ದಿನವಾಯಿತು ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಎಂದು ಕೇಳುತ್ತಿದ್ದ. ಇದನ್ನು ಕೇಳಿ ಬ್ರಾಹ್ಮಣನ ಹೃದಯ ಕರಗಿತು. ಇದೇ ಅವಕಾಶ, ನನ್ನ ಪ್ರಮಾಣವನ್ನು ಈಡೇರಿಸುತ್ತೇನೆ ಎಂದು ಅಂದುಕೊಂಡನು. ಅಣ್ಣ, ದೇವರು ನನಗೆ ಸ್ವಲ್ಪ ಹಣ ಕೊಟ್ಟಿದ್ದಾನೆ, ನಾನು ನಿನಗೆ ಒಂದು ರೂಪಾಯಿ ಕೊಡುತ್ತಿದ್ದೇನೆ. ಇದು ಆತನ ಆದೇಶ, ಬಡವರಿಗೆ ಸಹಾಯ ಮಾಡು ಎಂದು ಹೇಳಿದ್ದಾರೆ. ಆದರೆ ಭಿಕ್ಷುಕನು ಆಶ್ಚರ್ಯದಿಂದ, ಒಂದು ರೂಪಾಯಿಯ? ನಂಬಲು ಸಾಧ್ಯವಿಲ್ಲ. ಯಾರಾದರೂ ಇಷ್ಟು ಪ್ರೀತಿಯಿಂದ ಕೊಡುತ್ತಾರಾ? ನಿನ್ನ ಬಳಿ ಎಷ್ಟು ಹಣವಿದೆ ತೋರಿಸು. ನಾನು ಎಂದಿಗೂ ಇಷ್ಟು ಹಣವನ್ನು ನೋಡಿಲ್ಲ. ನನ್ನ ಕೈಯಲ್ಲಿ ಇಡು, ನಾನು ಅನುಭವಿಸುತ್ತೇನೆ ಎಂದನು. ಬ್ರಾಹ್ಮಣನ ಹೃದಯವು ಸರಳವಾಗಿತ್ತು. ಆತನಿಗೆ ಯಾವುದೇ ಅನುಮಾನ ಬರಲಿಲ್ಲ. ರುಮಾಲಿನಲ್ಲಿರುವ ಎಲ್ಲ ರೂಪಾಯಿಗಳನ್ನು ಅನುಭವಕ್ಕಾಗಿ ಭಿಕ್ಷುಕನ ಕೈಯಲ್ಲಿಟ್ಟನು. ಆದರೆ ರುಮಾಲು ಭಿಕ್ಷುಕನ ಕೈಗೆ ಬರುತ್ತಿದ್ದಂತೆಯೇ ಆತನ ಮುಖವು ದುಷ್ಟ ನಗೆಯಿಂದ ಬದಲಾಯಿತು. ಆತ ಜೋರಾಗಿ ಕೂಗಲು ಪ್ರಾರಂಭಿಸಿದ, ಇವನು ಕಳ್ಳನು, ಬನ್ನಿ, ಈ ವ್ಯಕ್ತಿ ನನ್ನ ಹಣವನ್ನು ಕದಿಯುತ್ತಿದ್ದಾನೆ, ಇವನು ನನ್ನನ್ನು ದೋಚಲು ಬಂದ ಕಳ್ಳ ಎಂದು ಜೋರಾಗಿ ಕೂಗಲು ಆರಂಭಿಸಿದನು. ಬ್ರಾಹ್ಮಣನಿಗೆ ಏನಾಯಿತು ಎಂದು ಅರ್ಥವಾಗಲಿಲ್ಲ. ಜನರು ಓಡಿ ಬಂದರು. ಆಗ ಕುರುಡ ಭಿಕ್ಷುಕನು, ಇವನು ನನ್ನ ಎಲ್ಲ ರೂಪಾಯಿಗಳನ್ನು ಕದಿಯಲು ಪ್ರಯತ್ನಿಸುತ್ತಿದ್ದ, ನೋಡಿ ಇವನ ಕೈಯಲ್ಲಿ ನನ್ನ ಹಣವಿದೆ, ಎಣಿಸಿ ಅದೆಲ್ಲವೂ ನನ್ನದೇ ಎಂದನು. ಜನರು ರುಮಾಲನ್ನು ನೋಡಿ ಹಣವನ್ನು ಎಣಿಸಿ, ಹೌದು ಹೌದು, ಇಷ್ಟು ಹಣ ಭಿಕ್ಷುಕನ ಬಳಿಯೇ ಇರಬಹುದು, ಇವನು ಸುಳ್ಳು ಹೇಳುತ್ತಿಲ್ಲ ಎಂದರು. ಆಗ ಬ್ರಾಹ್ಮಣನು ಅಳುತ್ತಾ, ನಾನು ದೇವರಿಗೆ ಪ್ರಮಾಣ ಮಾಡಿದ್ದೇನೆ, ಬಡವರಿಗೆ ಕೊಡುತ್ತೇನೆಂದು, ನಾನು ಕಳ್ಳನಲ್ಲ ಎಂದು ವಿವರಿಸಿದನು. ಆದರೆ ಆ ಗುಂಪು ಕೇಳಲು ಸಿದ್ಧವಿರಲಿಲ್ಲ. ಜನರು ಭಿಕ್ಷುಕನನ್ನೇ ಪ್ರಾಮಾಣಿಕನೆಂದು ಭಾವಿಸಿ ಹಣವನ್ನು ಅವನಿಗೆ ಕೊಟ್ಟರು. ಬಡ ಬ್ರಾಹ್ಮಣನು ರಸ್ತೆ ಮೇಲೆ ಕುಳಿತು ಅಳುತ್ತಿದ್ದ. ನಾನು ಒಳ್ಳೆಯದು ಮಾಡಲು ಬಯಸಿದೆ, ಇದೇನಾಯಿತು? ಜಗತ್ತು ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೆಲವೊಮ್ಮೆ ಕುತಂತ್ರಿಗಳು ಸರಳ ಜನರನ್ನೇ ಮೋಸ ಮಾಡುತ್ತಾರೆ. ಭಿಕ್ಷುಕನು ನಗುತ್ತಾ ಅಲ್ಲಿಂದ ಹೊರಟು ಹೋದನು. ಬ್ರಾಹ್ಮಣನು ದುಃಖದಿಂದ ಭಾರವಾದ ಹೆಜ್ಜೆಗಳೊಂದಿಗೆ ಮನೆಗೆ ನಡೆದನು. ದೇವರಿಗೆ ಪ್ರಮಾಣ ಮಾಡಿದವನು, ಸ್ವಂತ ಹಸಿದಿದ್ದರೂ ಬಡವರ ಬಗ್ಗೆ ಯೋಚಿಸಿದವನು ಈಗ ಮೋಸಗೊಂಡಿದ್ದನು. ಜಗತ್ತಿನ ಗುಂಪು ಸಹ ಆತನ ಮಾತನ್ನು ನಂಬಲಿಲ್ಲ. ಮನೆಯ ಬಾಗಿಲ ಬಳಿ ಆತನ ಪತ್ನಿ ಕಾಯುತ್ತಿದ್ದಳು. ಆತನ ಮುಖದಲ್ಲಿನ ದುಃಖವನ್ನು ನೋಡಿ, ಏನು ಮುಖದಲ್ಲಿ ಇಷ್ಟೊಂದು ದುಃಖ ಏಕೆ? ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳಿದನೆ ಅಥವಾ ಇಲ್ಲವೇ ಎಂದು ಕೇಳಿದಳು. ಬ್ರಾಹ್ಮಣನ ಕಣ್ಣುಗಳು ತುಂಬಿದವು. ನಡುಗುವ ಧ್ವನಿಯಲ್ಲಿ ಆತ, ಲಕ್ಷ್ಮಿ, ದೇವರು ಹಣ ಕೊಟ್ಟಿದ್ದ, ಆದರೆ ಬಡವರಿಗೆ ಸಹಾಯ ಮಾಡುತ್ತಿದ್ದಂತೆಯೇ ಒಬ್ಬ ಕುರುಡ ಭಿಕ್ಷುಕನು ತನ್ನ ಕುತಂತ್ರದಿಂದ ಎಲ್ಲವನ್ನು ನನ್ನಿಂದ ಕಿತ್ತುಕೊಂಡ. ಗುಂಪು ಆತನ ಮಾತನ್ನು ನಂಬಿ ನನ್ನನ್ನು ಕಳ್ಳನೆಂದು ಭಾವಿಸಿತು ಎಂದನು. ಇದನ್ನು ಕೇಳಿದ ಆಕೆಯು ಆತನನ್ನು ಒಳಗೆ ಕರೆದುಕೊಂಡು ಹೋಗಿ, ನೋಡ್ರಿ, ನೀವು ತುಂಬಾ ಸರಳ, ಆದ್ರೆ ಜಗತ್ತು ಅಷ್ಟು ಸರಳವಾಗಿಲ್ಲ. ಎಲ್ಲರೆದುರು ಹಣ ಏಕೆ ತೋರಿಸಿದೆ? ಆ ಕುತಂತ್ರಿ ಭಿಕ್ಷುಕನು ನಿನ್ನ ಸತ್ಯವನ್ನು ಮೂರ್ಖತನವೆಂದು ತಿಳಿದುಕೊಂಡಿದ್ದಾನೆ ಎಂದು ತನ್ನ ಗಂಡನಿಗೆ ಬುದ್ಧಿ ಹೇಳಿದಳು. ಬ್ರಾಹ್ಮಣನು ಮತ್ತಷ್ಟು ದುಃಖಿತನಾಗಿ, ನಾನು ಒಳ್ಳೆಯದನ್ನು ಮಾಡುತ್ತೇನೆ ಎಂದು ದೇವರಿಗೆ ಪ್ರಮಾಣ ಮಾಡಿದೆ. ಆ ಹಣ ಬಡವರದು, ನನ್ನದಲ್ಲ, ಆದರೂ ಅದು ನನ್ನಿಂದ ದೂರವಾಯಿತು ಎಂದನು. ಪತ್ನಿಯು ಪ್ರೀತಿಯಿಂದ ಆತನ ತಲೆಯನ್ನು ಸವರುತ್ತಾ, ಅಳುವುದರಿಂದ ಏನು ಪ್ರಯೋಜನವಿಲ್ಲ. ಯಾರು ತೆಗೆದುಕೊಂಡಿದ್ದಾನೋ ಅವನು ಅದನ್ನು ಎಲ್ಲಿ ಬಚ್ಚಿಡುತ್ತಾನೋ ನೀನು ಹೋಗಿ ಅವನನ್ನು ಹಿಂಬಾಲಿಸು, ಹಣವನ್ನು ಎಲ್ಲಿ ಬಚ್ಚಿಟ್ಟಿದ್ದಾನೆಂದು ಪತ್ತೆ ಮಾಡು ಎಂದನು. ಈ ಮಾತನ್ನು ಕೇಳಿ ಬ್ರಾಹ್ಮಣನು ಆಶ್ಚರ್ಯಪಟ್ಟನು. ನಾನು ಅವನನ್ನು ಹಿಂಬಾಲಿಸಬೇಕೇ? ಹೀಗೆ ನಾನು ಪತ್ತೆದಾರನಲ್ಲವಲ್ಲ. ಆಗ ಪತ್ನಿ ನಗುತ್ತಾ, ನೀವು ಒಳ್ಳೆಯದನ್ನು ಮಾಡಲು ಹೊರಟಿದ್ದೀರಲ್ಲವೇ? ಈಗ ಒಳ್ಳೆಯದಕ್ಕೆ ಸ್ವಲ್ಪ ಕುತಂತ್ರಿಯಾಗಬೇಕು. ಹೋಗಿ, ಬೇಗ ಹೋಗಿ. ಸತ್ಯ ಮತ್ತು ದೇವರು ಇಬ್ಬರು ಸಹ ನೋಡುತ್ತಿದ್ದಾರೆ. ಆಕೆಯ ಮಾತುಗಳು ಬ್ರಾಹ್ಮಣನ ಮನಸ್ಸಿಗೆ ಶಕ್ತಿ ತುಂಬಿದವು. ಆತ ತಕ್ಷಣ ಎದ್ದು ಹೊರಡಲು ಸಿದ್ಧನಾದ. ಫ್ರೆಂಡ್ಸ್, ಈ ಕತೆ ತಾವರೆಯು ಏಡಿಗೆ ಕೊಡುವ ಉತ್ತರವೇ ಈ ಕಥೆಯ ತಿರುಳು. ಬ್ರಾಹ್ಮಣನು ಭಿಕ್ಷುಕನನ್ನು ಹಿಂಬಾಲಿಸಿದ ನಂತರ ಏನು ನಡೆಯುತ್ತದೆ ಮತ್ತು ಅದರಿಂದ ಏನೆಲ್ಲ ಪಾಠಗಳನ್ನು ಕಲಿಯಬಹುದು ಎಂಬುದು ಮುಂದೆ ಇದೆ. ರಹಸ್ಯ ಹಣವನ್ನು ಸಂಪಾದಿಸುವಾಗ ಮತ್ತು ಖರ್ಚು ಮಾಡುವಾಗ ಯಾವಾಗಲೂ ಪ್ರಾಮಾಣಿಕತೆ, ಶ್ರಮ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಬೇಕು. ಬ್ರಾಹ್ಮಣನ ಬಳಿಯಿದ್ದ ಹಣವು ದೈವದ ಅನುಗ್ರಹದಿಂದ ಬಂದಿದ್ದರೂ ಆತ ಅದನ್ನು ಸರಳವಾಗಿ ಕುತಂತ್ರಿಯ ಕೈಗೆ ಕೊಟ್ಟನು. ನಮ್ಮ ಸರಳತೆಯು ಒಳ್ಳೆಯದೇ, ಆದರೆ ಜಗತ್ತಿನ ದುಷ್ಟ ಜನರ ಕುತಂತ್ರವನ್ನು ಎದುರಿಸಲು ಸ್ವಲ್ಪ ವಿವೇಕ ಮತ್ತು ಜಾಗರೂಕತೆ ಇರಬೇಕು. ನಂಬರ್ ಟೂ, ಹಣವನ್ನು ರಕ್ಷಿಸಲು ಮತ್ತು ಬೆಳೆಸಲು ಏನೆಲ್ಲ ಇಟ್ಟುಕೊಳ್ಳಬೇಕು? ಕಥೆಯ ಸಂದೇಶದ ಪ್ರಕಾರ ಹಣವನ್ನು ರಕ್ಷಿಸಲು ಮತ್ತು ವೃದ್ಧಿಸಲು ಒಬ್ಬ ವ್ಯಕ್ತಿಯು ತನ್ನ ಬಳಿ ಇಟ್ಟುಕೊಳ್ಳಬೇಕಾದ ವಸ್ತುಗಳು ಇವು. ನಂಬರ್ ಒನ್, ವಿವೇಕ. ಯಾವಾಗ, ಎಲ್ಲಿ, ಯಾರಿಗೆ ಹಣವನ್ನು ತೋರಿಸಬೇಕು ಅಥವಾ ಕೊಡಬೇಕು ಎಂಬ ವಿವೇಚನೆ. ನಂಬರ್ ಟೂ, ಶ್ರದ್ಧೆ ಮತ್ತು ದೈವಭಕ್ತಿ. ಧರ್ಮದ ಮಾರ್ಗದಲ್ಲಿ ಸಂಪಾದಿಸಿದ ಮತ್ತು ದಾನ ಮಾಡಿದ ಹಣಕ್ಕೆ ದೈವದ ಆಶೀರ್ವಾದವಿರುತ್ತದೆ, ಅದು ಸದಾ ವೃದ್ಧಿಯಾಗುತ್ತದೆ. ನಂಬರ್ ತ್ರೀ, ಪರೋಪಕಾರದ ಭಾವನೆ. ಹಣವನ್ನು ಬಡವರಿಗೆ ಮತ್ತು ಸಮಾಜದ ಒಳ್ಳೆಯ ಕೆಲಸಗಳಿಗೆ ಬಳಸಿದಾಗ ಆ ಹಣವು ಎಂದಿಗೂ ವ್ಯರ್ಥವಾಗುವುದಿಲ್ಲ, ಬದಲಿಗೆ ಪುಣ್ಯ ಮತ್ತು ಪ್ರೀತಿಯ ರೂಪದಲ್ಲಿ ಮರಳಿ ಬರುತ್ತದೆ. ನಂಬರ್ ಫೋರ್, ಪತ್ನಿಯ ವಿಶ್ವಾಸ ಮತ್ತು ಬೆಂಬಲ. ಬ್ರಾಹ್ಮಣನ ಕಷ್ಟದ ಸಮಯದಲ್ಲಿ ಆತನ ಪತ್ನಿಯು ಆತನಿಗೆ ಮಾರ್ಗದರ್ಶನ ನೀಡಿದಳು. ಕುಟುಂಬದ ಪರಸ್ಪರ ವಿಶ್ವಾಸವು ಧನದ ರಕ್ಷಣೆಗೆ ಮುಖ್ಯ. ಈ ಕಥೆಯ ಮುಂದಿನ ಹೆಜ್ಜೆ ಬ್ರಾಹ್ಮಣನು ಭಿಕ್ಷುಕನನ್ನು ಹಿಂಬಾಲಿಸಿದ ನಂತರ ಕಥೆಯಲ್ಲಿ ಮುಂದೆ ಏನಾಯಿತು ಎಂದು ನೀವು ತಿಳಿದುಕೊಳ್ಳಲು ಬಯಸುವಿರಾ? ಕುರುಡ ಭಿಕ್ಷುಕನು ಬ್ರಾಹ್ಮಣನಿಂದ ಕದ್ದ ಹಣವನ್ನು ಮಸೀದಿಯ ನೆಲದಲ್ಲಿ ಹೂತು ಹಾಕುತ್ತಾನೆ. ಬ್ರಾಹ್ಮಣನು ಇದನ್ನು ನೋಡಿ ಭಿಕ್ಷುಕನು ಹೋದ ನಂತರ ಹಣವನ್ನು ಹಿಂದಕ್ಕೆ ಪಡೆಯುತ್ತಾನೆ. ಅವನ ಪತ್ನಿ ಲಕ್ಷ್ಮಿ ಕೇವಲ ದಯವುಳ್ಳವಳು ಮಾತ್ರವಲ್ಲ, ಲೋಕ ಜ್ಞಾನ ಮತ್ತು ಬುದ್ಧಿವಂತಿಕೆಯು ಸಹ ಮುಖ್ಯ ಎಂದು ಹೇಳುತ್ತಾಳೆ. ಬ್ರಾಹ್ಮಣನು ಮತ್ತೆ ಭಿಕ್ಷುಕನನ್ನು ಹಿಂಬಾಲಿಸಿದಾಗ ಅವನು ಮತ್ತೊಬ್ಬ ಕುರುಡು ಮೌಲಿಯನ್ನು ಭೇಟಿಯಾಗುತ್ತಾನೆ. ಆ ಮೌಲಿ ಭಿಕ್ಷುಕನಿಗೆ ಹಣವನ್ನು ನೆಲದಲ್ಲಿ ಅಡಗಿಸುವುದು ಸರಿಯಲ್ಲ ಎಂದು ಹೇಳುತ್ತಾನೆ ಮತ್ತು ತನ್ನ ಹಣವನ್ನು ಕೋಲಿನೊಳಗೆ ಇಟ್ಟಿರುವುದಾಗಿ ಹೆಮ್ಮೆಯಿಂದ ಹೇಳುತ್ತಾನೆ. ಆಗ ಬ್ರಾಹ್ಮಣನು ಮೌಲಿ ಕೋಲನ್ನು ಆ ಜಾಗದಲ್ಲಿ ಇಟ್ಟು ಕೈಕಾಲು ತೊಳೆಯಲು ಹೋದಾಗ ಆ ಕೋಲಿನ ಜಾಗದಲ್ಲಿ ಅದೇ ಗಾತ್ರದ ಇನ್ನೊಂದು ಕೋಲನ್ನು ಇಟ್ಟು ಮೌಲಿ ಹಣ ತುಂಬಿದ ಕೋಲನ್ನು ಕದ್ದುಕೊಂಡು ಹೋಗುತ್ತಾನೆ. ಅದಾದ ನಂತರ ಮತ್ತೊಮ್ಮೆ ಬ್ರಾಹ್ಮಣನು ಹಿಂಬಾಲಿಸಿದಾಗ ಮೊದಲ ಮೌಲಿಯು ತನ್ನ ಹಣ ಕಳುವಾಗಿರುವುದನ್ನು ಇನ್ನೊಬ್ಬ ಎರಡನೇ ಕುರುಡ ಮೌಲಿಗೆ ಹೇಳುತ್ತಾನೆ. ಆಗ ಎರಡನೇ ಮೌಲಿ ಹಣವನ್ನು ಕೋಲಿನಲ್ಲಿ ಇಡುವುದು ತಪ್ಪೆಂದು ತನ್ನ ಹಣವನ್ನು ತನ್ನ ಕುರ್ತಾ ಅಂದ್ರೆ ಪೈಜಾಮದಲ್ಲಿ ಹೊಲಿದಿರುವುದಾಗಿ ಹೇಳುತ್ತಾನೆ. ಆಗ ಬ್ರಾಹ್ಮಣನು ತನ್ನ ಪತ್ನಿಯ ಸಲಹೆಯಂತೆ ಆ ಮೌಲಿಯು ಎದರಿಕೊಂಡು ತನ್ನ ಬಟ್ಟೆಗಳನ್ನು ತಾನೇ ಎಸೆಯುವಂತೆ ಮಾಡಲು ಉಪಾಯ ಮಾಡುತ್ತಾನೆ. ಆ ಉಪಾಯ ಜೇನುಗೂಡಿನ ತಂತ್ರ. ಬ್ರಾಹ್ಮಣನು ಜೇನುತುಪ್ಪ ಮತ್ತು ಜೇನುಗೂಡಿನ ಇರುವೆ ಮಣ್ಣಿನ ಪಾತ್ರೆಯನ್ನು ಮುಸ್ಲಿಂ ವೇಷದಲ್ಲಿ ಹೋಗಿ ಎರಡನೇ ಮೌಲಿಗೆ ಉಡುಗೊರೆಯಾಗಿ ನೀಡುತ್ತಾನೆ. ಆಗ ಮೌಲಿ ಆ ಪಾತ್ರೆಯನ್ನು ತೆರೆದಾಗ ಜೇನು ನೊಣಗಳು ಹೊರಬಂದು ಅವನಿಗೆ ಕಚ್ಚುತ್ತವೆ. ನೋವಿನಿಂದ ಮತ್ತು ಭಯದಿಂದ ಆ ಮೌಲ್ವಿ ತನ್ನ ಎಲ್ಲ ಬಟ್ಟೆಗಳನ್ನು, ಅಂದ್ರೆ ಆ ಹಣ ಒಲಿದಿರುವ ಬಟ್ಟೆಗಳನ್ನು ಎಸೆದು ಓಡಿ ಹೋಗುತ್ತಾನೆ. ಆಗ ಬ್ರಾಹ್ಮಣನು ಆ ಬಟ್ಟೆಗಳನ್ನು ತೆಗೆದುಕೊಂಡು ಹಣವನ್ನು ಹಿಂದಕ್ಕೆ ಪಡೆಯುತ್ತಾನೆ. ಫ್ರೆಂಡ್ಸ್, ಬ್ರಾಹ್ಮಣನು ಕೊನೆಯಲ್ಲಿ ಹೇಳುತ್ತಾನೆ, ದೇವರು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತಾನೆ, ಆದರೆ ಬುದ್ಧಿವಂತಿಕೆಯು ಅಗತ್ಯ. ಜಗತ್ತಿನಲ್ಲಿ ಎರಡು ವಿಧದ ಕುರುಡುತನವಿದೆ, ಕಣ್ಣುಗಳ ಕುರುಡುತನ ಮತ್ತು ಮೆದುಳಿನ ಕುರುಡುತನ. ಕಣ್ಣುಗಳ ಕುರುಡುತನಕ್ಕಿಂತ ಮೆದುಳಿನ ಕುರುಡುತನವೇ ಹೆಚ್ಚು ಅಪಾಯಕಾರಿ ಎಂದು ಅವನು ಅರ್ಥ ಮಾಡಿಕೊಳ್ಳುತ್ತಾನೆ. ಕಡೆಗೆ ತಮ್ಮ ಹಣ ಕಳೆದುಕೊಂಡ ಮೂವರು ವಂಚಕರು, ಈ ಭಿಕ್ಷುಕ ಮತ್ತು ಇಬ್ಬರು ಮೌಲಿಗಳು ದೊಡ್ಡ ಕಳ್ಳತನವಾಗಿದೆ ಎಂದು ರಾಜನ ಬಳಿ ದೂರು ನೀಡಲು ಹೋಗುತ್ತಾರೆ. ಆಗ ಅವರು ರಾಜನ ಬಳಿ, ನಾವು ಬಡವರು, ಕಷ್ಟಪಟ್ಟು ಹಣ ಸಂಪಾದಿಸಿದ್ದೆವು, ಒಬ್ಬ ಜಾಣ ಅದನ್ನು ಮೋಸ ಮಾಡಿ ತೆಗೆದುಕೊಂಡು ಹೋದನು ಎಂದು ಹೇಳುತ್ತಾರೆ. ಆಗ ರಾಜನು ತನ್ನ ಉಬ್ಬು ಗಟ್ಟಿಕ್ಕಿ ಕೋಪದಿಂದ ಕೇಳುತ್ತಾನೆ, ಯಾರಾದರೂ ಅವನನ್ನು ನೋಡಿದ್ದೀರಾ? ಆಗ ಅವರು ಇಲ್ಲ. ಆಗ ಮತ್ತೆ ರಾಜನು, ಅವರು ಯಾರೆಂದು ನಿಮಗೆ ತಿಳಿದಿದೆಯೇ ಎಂದು ಕೇಳಿದರು. ಆಗ ಆ ವ್ಯಕ್ತಿಗಳು, ಅವರ ಹೆಸರು ಗೊತ್ತಿಲ್ಲ, ಆದರೆ ಅವನು ತುಂಬಾ ಜಾಣ ಮತ್ತು ಅಪಾಯಕಾರಿ ಎಂದರು. ಈಗ ರಾಜನು ಯೋಚನೆಯಲ್ಲಿ ಮುಳುಗಿದನು. ಒಂದೆಡೆ ಮೂವರು ಕುರುಡರ ಧ್ವನಿಯಲ್ಲಿನ ದುಃಖ, ಮತ್ತೊಂದೆಡೆ ಅಪರಿಚಿತ ಜಾಣ. ರಾಜನು ಘೋಷಣೆ ಹೊರಡಿಸಿದನು, ಯಾರು ಈ ಮೂವರ ಹಣವನ್ನು ತೆಗೆದುಕೊಂಡಿದ್ದಾರೋ ಅವರು ಬಂದು ಸತ್ಯ ಹೇಳಿದರೆ ಅವರನ್ನು ಕ್ಷಮಿಸಲಾಗುವುದು ಮತ್ತು ಬಹುಮಾನವನ್ನು ನೀಡಲಾಗುವುದು ಎಂದು. ಫ್ರೆಂಡ್ಸ್, ಈ ಸುದ್ದಿ ಇಡೀ ನಗರದಲ್ಲಿ ಹರಡಿತು. ಬ್ರಾಹ್ಮಣನು ಮನೆಯಲ್ಲಿ ಕುಳಿತು ಎಲ್ಲವನ್ನು ಕೇಳುತ್ತಿದ್ದನು. ಅವನ ಮನಸ್ಸಿನಲ್ಲಿ ಎರಡು ಧ್ವನಿಗಳು ಎದ್ದವು. ಮೊದಲ ಧ್ವನಿ, ಈಗ ನೀನು ಶ್ರೀಮಂತನಾಗಿದ್ದೀಯಾ, ಸುಮ್ಮನೆ ಕುಳಿತುಕೋ, ರಾಜನಿಗೆ ಹೇಳಲು ಏಕೆ ಹೋಗುತ್ತೀಯಾ? ಎರಡನೇ ಧ್ವನಿ, ನೀನು ಈ ಮಾರ್ಗವನ್ನು ಸತ್ಯ ಮತ್ತು ಒಳ್ಳೆಯತನದಿಂದ ಪ್ರಾರಂಭ ಮಾಡಿದ್ದೀಯಾ, ಈಗ ಭಯಪಟ್ಟು ಹಿಂದೆ ಸರಿದರೆ ಈ ಭಕ್ತಿ ವ್ಯರ್ಥವಾಗುತ್ತದೆ ಮತ್ತು ನೆನಪಿಡು, ದೇವರು ನಿನ್ನನ್ನು ಎಲ್ಲೆಡೆ ಕಾಪಾಡಿದ್ದಾನೆ, ಸತ್ಯವನ್ನು ಎಂದಿಗೂ ಮರೆ ಮಾಡಬೇಡ. ಯಾರು ಸತ್ಯವನ್ನು ಬಿಡುತ್ತಾರೋ ಹಣವು ಅವರ ಕೈಯಲ್ಲಿ ನಿಲ್ಲುವುದಿಲ್ಲ ಎಂದು ಹೇಳುತ್ತಾರೆ. ಫ್ರೆಂಡ್ಸ್, ಧರ್ಮದ ಮಾರ್ಗದಲ್ಲಿ ನಡೆಯುವವರ ಬಳಿ ಭಯ ನಿಲ್ಲುವುದಿಲ್ಲ. ಬ್ರಾಹ್ಮಣನು ನಿರ್ಧಾರ ಮಾಡಿದನು, ನಾನು ರಾಜನ ಆಸ್ಥಾನಕ್ಕೆ ಹೋಗುತ್ತೇನೆಂದು. ಅದರಂತೆ ಅವನು ರಾಜನ ಆಸ್ಥಾನಕ್ಕೆ ಹೋದನು. ತಕ್ಷಣ ರಾಜನು ಅವನನ್ನು ನೋಡಿ, ನೀನು ಯಾರು ಎಂದು ಕೇಳಿದರು. ಬ್ರಾಹ್ಮಣನು ನಮಸ್ಕರಿಸಿ, ಮಹಾರಾಜ, ಈ ಮೂವರ ಹಣದ ರಹಸ್ಯ ನನಗೆ ತಿಳಿದಿದೆ ಎಂದನು. ಆಗ ರಾಜನು, ನೀನು ಅದನ್ನು ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದರು. ಬ್ರಾಹ್ಮಣನು ತಲೆ ತಗ್ಗಿಸಿ, ಹೌದು ಮಹಾರಾಜ, ಆದರೆ ಕಳ್ಳತನಕ್ಕಾಗಿ ಅಲ್ಲ, ಈ ಮೂವರು ಮೋಸದಿಂದ ನನ್ನ ಹಣವನ್ನು ತೆಗೆದುಕೊಂಡಿದ್ದರು ಎಂದು ಮೊದಲಿನಿಂದ ಕೊನೆಯವರೆಗೆ ಸಂಪೂರ್ಣ ಕಥೆಯನ್ನು ಹೇಳಿದನು. ಭಿಕ್ಷುಕನು ಹೀಗೆ ಮೋಸ ಮಾಡಿದನು, ಮೌಲಿಗಳು ತಮ್ಮ ಜಾಣತನದಲ್ಲಿ ಹೀಗೆ ಬಿದ್ದರು ಮತ್ತು ದೇವರು ಹೀಗೆ ಕಾಪಾಡಿದನು ಎಂಬುದನ್ನು ಸಂಪೂರ್ಣ ಆಸ್ಥಾನದಲ್ಲಿ ಮೌನ ಆವರಿಸಿತು. ರಾಜನು ಎದ್ದು ನಿಂತು, ಶಹಬಾಷ್, ನೀನು ಕೇವಲ ಬುದ್ಧಿಯಿಂದ ಮಾತ್ರವಲ್ಲ ಸತ್ಯದಿಂದಲೂ ಕೆಲಸ ಮಾಡಿದ್ದೀಯಾ ಮತ್ತು ಸತ್ಯವನ್ನು ಬೆಂಬಲಿಸಿದ್ದೀಯಾ ಮತ್ತು ನಿನ್ನದನ್ನು ಮತ್ತೆ ತೆಗೆದುಕೊಂಡಿದ್ದೀಯಾ. ನೀನು ಮಾಡಿದ್ದು ನ್ಯಾಯವಾಗಿದೆ, ಇದು ಕಳ್ಳತನವಲ್ಲ ಎಂದರು. ನಂತರ ರಾಜನು ಮಾತನಾಡುತ್ತಾ, ಈ ಪ್ರಪಂಚವು ಬಹಳಷ್ಟು ಸರಳ ಜನರ ಮೇಲೆ ಭಾರ ಹಾಕುತ್ತದೆ, ಆದರೆ ಜಾಣನಾಗುವುದು ಎಂದರೆ ಅನ್ಯಾಯ ಮಾಡುವುದು ಎಂದಲ್ಲ.
ಮತ್ತು ಮೂವರು ಮೋಸಗಾರರ ಕಡೆಗೆ ತೋರಿಸುತ್ತಾ, ನೀವು ಮೂವರು ಯಾವ ಬೀಜವನ್ನು ಬಿತ್ತಿದ್ದೀರೋ ಇಂದು ಅದೇ ಕೊಯ್ಯುತ್ತಿದ್ದೀರಿ, ಅನ್ಯಾಯವು ಎಂದಿಗೂ ಫಲಿಸುವುದಿಲ್ಲ ಎಂದರು. ಫ್ರೆಂಡ್ಸ್, ಮೂವರು ಮೋಸಗಾರರು ನಾಚಿಕೆಯಿಂದ ಮೌನವಾಗಿ ಉಳಿದರು. ರಾಜನು ಸೈನಿಕರಿಗೆ, ಅವರಿಗೆ ಶಿಕ್ಷೆ ವಿಧಿಸಬೇಡಿ, ಅವರ ಶಿಕ್ಷೆಯೇ ಅವರ ಅಹಂಕಾರ ಎಂದರು. ನಂತರ ಬ್ರಾಹ್ಮಣನ ಕಡೆಗೆ ತಿರುಗಿ, ನೀನು ಬುದ್ಧಿ, ತಾಳ್ಮೆ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಿದ್ದೀಯಾ, ದೇವರು ನಿನಗೆ ಪರೀಕ್ಷೆ ತೆಗೆದುಕೊಂಡನು, ಅದರಲ್ಲಿ ನೀನು ಉತ್ತೀರ್ಣನಾಗಿದ್ದೀಯಾ ಎಂದರು. ಆಗ ರಾಜನು ಅವನಿಗೆ ಬಹುಮಾನವಾಗಿ ಹಣ, ಬಟ್ಟೆ ಮತ್ತು ಗೌರವವನ್ನು ನೀಡಿದರು ಮತ್ತು ಜನರ ಮುಂದೆ ಹೇಳಿದರು, ಸತ್ಯದ ಮೇಲೆ ನಡೆಯುವವನು ಕೊನೆಗೆ ಗೆಲ್ಲುತ್ತಾನೆ. ಈ ಕಥೆಯ ಸಾರಾಂಶ ಇದೆ. ಶಾಸ್ತ್ರಗಳು ಹೇಳಿದಂತೆ ಧರ್ಮ ಮಾರ್ಗದಲ್ಲಿ ನಡೆಯಿರಿ, ಆದರೆ ಬುದ್ಧಿಯನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ. ಅದರ ಜೊತೆ ದಯೆ ಮತ್ತು ನ್ಯಾಯ ಎರಡೂ ಸಹ ಅಗತ್ಯ. ಎಲ್ಲಿ ದಯೆ ಇದ್ದು ಬುದ್ಧಿ ಇರುವುದಿಲ್ಲವೋ ಅಲ್ಲಿ ಅವಮಾನ ಇರುತ್ತದೆ. ಎಲ್ಲಿ ಬುದ್ಧಿ ಇದ್ದು ದಯೆ ಇರುವುದಿಲ್ಲವೋ ಅಲ್ಲಿ ಪಾಪ ಹುಟ್ಟುತ್ತದೆ. ಬ್ರಾಹ್ಮಣನು ದಯೆ ಕೂಡ ಮಾಡಿದನು, ಬುದ್ಧಿ ಕೂಡ ಬಳಸಿದನು, ಧರ್ಮವನ್ನು ಕೂಡ ಉಳಿಸಿದನು, ಸತ್ಯವನ್ನು ಕೂಡ ಪಾಲಿಸಿದನು. ಅದಕ್ಕಾಗಿಯೇ ಅವನು ಗೆದ್ದನು, ಹಣದಿಂದ, ಗೌರವದಿಂದ ಮತ್ತು ಮನಸ್ಸಿನಿಂದ ಕೂಡ. ಫ್ರೆಂಡ್ಸ್, ಈ ಕತೆ ಕೇವಲ ಒಬ್ಬ ಬ್ರಾಹ್ಮಣನ ಕತೆ ಮಾತ್ರವಲ್ಲ, ಒಂದು ಜೀವನದ ಕನ್ನಡಿ. ನಮ್ಮೆಲ್ಲರ ಮನಸ್ಸಿನಲ್ಲಿ ಒಳ್ಳೆಯತನ ಇರುತ್ತದೆ, ದಯೆ ಇರುತ್ತದೆ, ದೇವರ ಮೇಲೆ ವಿಶ್ವಾಸ ಇರುತ್ತದೆ. ಆದರೆ ಪ್ರಪಂಚವು ಕೇವಲ ದಯೆ ಮತ್ತು ವಿಶ್ವಾಸದಿಂದ ನಡೆಯುವುದಿಲ್ಲ. ಸರಳವಾಗಿರುವುದು ಪುಣ್ಯ ಎಂದು ಹೇಳುತ್ತಾರೆ, ಆದರೆ ಮೂರ್ಖರಾಗುವುದು ಕೂಡ ಪಾಪ. ಅತಿ ಸರಳ ಮತ್ತು ಮುಗ್ಧತೆಗೆ ವ್ಯಕ್ತಿ ಬೇಗನೆ ಬಲಿಯಾಗುತ್ತಾನೆ. ರಸ್ತೆಯಲ್ಲಿ ನಡೆಯುತ್ತಿರುವ ಸರಳ ಮನುಷ್ಯ ನದಿಯಲ್ಲಿ ತೇಲುತ್ತಿರುವ ಕಟ್ಟಿಗೆಯಂತೆ ಇರುತ್ತಾನೆ. ದಿಕ್ಕಿಲ್ಲದೆ, ರಕ್ಷಣೆ ಇಲ್ಲದೆ ಯಾರು ಬೇಕಾದರೂ ಅವನನ್ನು ತೇಲಿಸುತ್ತಾರೆ. ಈ ಕಥೆಯಲ್ಲಿನ ಬ್ರಾಹ್ಮಣನು ಮೊದಲು ಹಾಗೆಯೇ ಇದ್ದನು, ನಿಷ್ಕಪಟ ಮತ್ತು ಪವಿತ್ರ ಹೃದಯದವನು. ಆದರೆ ಪ್ರಪಂಚದಲ್ಲಿ ಅವನು ಅನನುಭವಿ. ಅವನು ಯೋಜಿಸದೆ ವಿಶ್ವಾಸವಿಟ್ಟನು, ಆ ವಿಶ್ವಾಸವೇ ಅವನನ್ನು ಅಳಿಸಿತು. ಪ್ರಪಂಚದಲ್ಲಿ ಸರಳತೆ ಒಳ್ಳೆಯದು, ಆದರೆ ಅಜ್ಞಾನ ಮತ್ತು ಮುಗ್ಧತೆಯ ಫಲಿತಾಂಶವು ಸಾಮಾನ್ಯವಾಗಿ ದುಃಖವೇ. ಕೇವಲ ಹೃದಯದಿಂದ ನಡೆಯುವವನು ಪ್ರಪಂಚದಿಂದ ಸೋಲುತ್ತಾನೆ ಎಂದು ಹೇಳುತ್ತಾರೆ. ಕೇವಲ ಮೆದುಳಿನಿಂದ ನಡೆಯುವವನು ಮಾನವೀಯತೆಯನ್ನು ಸೋಲುತ್ತಾನೆ. ಅದಕ್ಕಾಗಿಯೇ ಹೃದಯ ಮತ್ತು ಮೆದುಳು ಎರಡರಿಂದಲೂ ನಡೆಯಿರಿ, ಆಗಲೇ ಜೀವನವು ಯಶಸ್ವಿಯಾಗುತ್ತದೆ. ಈ ಕತೆ ನಮಗೆ ಇದನ್ನೇ ಕಲಿಸಿತು. ಒಳ್ಳೆಯದು ಮಾಡುವುದು ಒಳ್ಳೆಯದು, ಆದರೆ ಒಳ್ಳೆಯದು ಮಾಡುವಾಗ ಕಣ್ಣುಗಳನ್ನು ತೆರೆದಿಡಬೇಕು. ಎಲ್ಲಿ ಜಾಣತನವಿದೆಯೋ ಅಲ್ಲಿ ಪ್ರತಿಯಾಗಿ ಜಾಣತನ ನೀಡುವುದು ಪಾಪವಲ್ಲ, ಅದು ಬುದ್ಧಿವಂತರಾಗುವುದು. ಏಕೆಂದರೆ ದುಷ್ಟನು ದುಷ್ಟತನವನ್ನು ನಿಲ್ಲಿಸದಿದ್ದರೆ ಅದು ನೂರು ಪಟ್ಟು ಹೆಚ್ಚಾಗುತ್ತದೆ. ಜನರು ಅಂದುಕೊಳ್ಳುತ್ತಾರೆ ಹಣ ಸಂಪಾದಿಸುವುದು ಕಷ್ಟ ಎಂದು, ಆದರೆ ನಿಜವಾದ ಜೀವನ ಸತ್ಯವೆಂದರೆ ಹಣ ಸಂಪಾದಿಸುವುದು ಸುಲಭ, ಆದರೆ ಹಣವನ್ನು ಕಾಪಾಡಿಕೊಳ್ಳುವುದು ಕಷ್ಟ. ಹಣದ ರಕ್ಷಣೆಗೆ ನಮಗೆ ಬುದ್ಧಿ, ವಿವೇಕ, ತಾಳ್ಮೆ ಮತ್ತು ಅನುಭವ ಬೇಕು. ಹಣದ ಚೀಲಕ್ಕಿಂತ ಬುದ್ಧಿಯ ಚೀಲವನ್ನು ತುಂಬಿಸಿಕೊ ಎಂದು ಅವರು ಹೇಳಿದರು. ಈ ಕತೆ ನಮಗೆ ಇದನ್ನೇ ಹೇಳಿತು. ದಯಾಳುವಾಗಿರಿ, ಆದರೆ ಮೂರ್ಖರಾಗಬೇಡಿ. ಧರ್ಮವನ್ನು ಇಟ್ಟುಕೊಳ್ಳಿ, ಆದರೆ ವಿವೇಕವನ್ನು ಕೂಡ ಇಟ್ಟುಕೊಳ್ಳಿ. ವಿಶ್ವಾಸವಿಡಿ, ಆದರೆ ಪರೀಕ್ಷಿಸಿ. ದುಷ್ಟತನವನ್ನು ಪ್ರೀತಿಯಿಂದ ಗೆಲ್ಲುವುದು ಒಳ್ಳೆಯದು, ಆದರೆ ಕೆಲವೊಮ್ಮೆ ಬುದ್ಧಿಯ ಆಯುಧಗಳನ್ನು ಕೂಡ ಎತ್ತಬೇಕಾಗುತ್ತದೆ. ಏಕೆಂದರೆ ಅತಿ ಮುಗ್ಧತೆ ಪಾಪ.
ಯಾವಾಗಲೂ ಸಿಂಹದಂತೆ ಇರಿ, ಹೃದಯದಲ್ಲಿ ಹಸುವಿನಂತ ಪ್ರೀತಿಯನ್ನು ಇಟ್ಟುಕೊಂಡು. ಪ್ರಪಂಚದಲ್ಲಿ ಮೂರು ರೀತಿಯ ವ್ಯಕ್ತಿಗಳು ಇರುತ್ತಾರೆ. ಮೊದಲನೆಯವರು ಮೋಸ ಮಾಡುವವರು, ಎರಡನೆಯವರು ಮೋಸ ತಿನ್ನುವವರು ಮತ್ತು ಮೂರನೆಯವರು ಅರ್ಥ ಮಾಡಿಕೊಂಡು ಬದುಕುವವರು ಮತ್ತು ಇವರೇ ಗೆಲ್ಲುವವರು. ನಮ್ಮ ಗುರಿ ಮೊದಲನೆಯವರಾಗುವುದು ಅಲ್ಲ, ಆದರೆ ಮೂರನೆಯಾಗುವುದು ಖಚಿತ. ಈ ಕಥಾ ಸಾರಾಂಶ ಇದೇ. ಸತ್ಯ ಮತ್ತು ಒಳ್ಳೆಯತನಕ್ಕೆ ಬುದ್ಧಿ ಬೆಳೆಸಿದರೆ ಯಾರು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ದೇವರು ಯಾವಾಗಲೂ ಸತ್ಯವಂತ, ತಾಳ್ಮೆಯುಳ್ಳ ಮತ್ತು ವಿವೇಕದಿಂದ ನಡೆಯುವವನ ಕೈ ಹಿಡಿಯುತ್ತಾನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಜೈ ಶ್ರೀ ಕೃಷ್ಣ ವಾಸುದೇವ. ಧನ್ಯವಾದಗಳು.